ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಗೈದು ಉತ್ತುಂಗ ಶಿಖರಕ್ಕೆ ಏರುತ್ತಿದ್ದಾರೆ. ಪ್ರತಿಯೊಂದು ವಲಯಗಳಲ್ಲೂ ಮಹಿಳೆಯರ ಹೆಜ್ಜೆ ಗುರುತು ಇದ್ದೇ ಇರುತ್ತೆ. ಇಲ್ಲೊಂದು ಮಹಿಳೆಯರ ತಂಡ ಹಪ್ಪಳ ಮಾಡಿ ಭಾರಿ ಫೇಮಸ್ ಆಗಿದ್ದಾರೆ. ಒಳ್ಳೆ ಲಾಭವನ್ನು ಪಡೆಯುತ್ತಿದ್ದಾರೆ. ಹಾಗಾದ್ರೆ ಆ ನಾರಿಯವರು ಎಲ್ಲಿನವರು? ಇವರ ಸ್ಟೋರಿ ತೋರಿಸ್ತೀವಿ ನೋಡಿ.
ಎಂಬತ್ತು ರೂಪಾಯಿ ಹೂಡಿಕೆ, ಕೋಟಿ ರೂಪಾಯಿ ಲಾಭ. ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಗೈದು ಉತ್ತುಂಗ ಶಿಖರಕ್ಕೆ ಏರುತ್ತಿದ್ದಾರೆ. ಪ್ರತಿಯೊಂದು ವಲಯಗಳಲ್ಲೂ ಮಹಿಳಾ ಮಣಿಯರ ಹೆಜ್ಜೆ ಗುರುತು ಎಲ್ಲರಿಗೂ ಸ್ಫೂರ್ತಿಯಾಗುತ್ತಿದೆ. ಪುರುಷ ಪ್ರಧಾನ ಸಾಮ್ರಾಜ್ಯಕ್ಕೆ ಸವಾಲೆಸೆದು ಎಲ್ಲರೂ ಸರ್ವ ಸಮಾನರು ಎಂದು ನಾರಿಯರು ತಮ್ಮ ಶಕ್ತಿ ಸಾಮರ್ಥ್ಯ ಪ್ರದರ್ಶಿಸುತ್ತಿದ್ದಾರೆ. ಉದ್ಯಮ ಲೋಕದಲ್ಲಿ ಒಟ್ಟಾಗಿ ಪರಿಶ್ರಮಿಸಿ ಮಹಿಳೆಯರು ಒಗ್ಗಟ್ಟಿನಲ್ಲಿ ನಡೆಯುತ್ತಿದ್ದು ಸಬಲೀಕರಣಕ್ಕೆ ಉದಾಹರಣೆಯಾಗಿದ್ದಾರೆ. ಇನ್ನು ಲಿಜ್ಜತ್ ಪಾಪಡ್ ಮನೆಯಲ್ಲೇ ತಯಾರಿಸುವ ಹಪ್ಪಳವಾಗಿದ್ದು ಎಲ್ಲರ ಅಚ್ಚುಮೆಚ್ಚಿನದ್ದಾಗಿದೆ. ಇದರ ರುಚಿಗೆ ಗ್ರಾಹಕರು ಮಾರು ಹೋಗಿದ್ದಾರೆ. ಲಿಜ್ಜತ್ ಪಾಪಡ್ಗೆ ದೇಶಾದ್ಯಂತ ಭಾರಿ ಬೇಡಿಕೆ ಇದೆ. ಇಂತಹ ಪ್ರಸಿದ್ಧ ಹಪ್ಪಳ ಕಂಪನಿಯನ್ನ ಏಳು ಸಾಮಾನ್ಯ ಮಹಿಳೆಯರು ಕೇವಲ ಎಂಬತ್ತು ರೂಪಾಯಿ ಹೂಡಿಕೆಯನ್ನ ಮಾಡಿ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಲಾಭವನ್ನ ಪಡೆಯುತ್ತಿದ್ದಾರೆ. ಈ ಏಳು ಮಹಿಳೆಯರ ಸ್ಫೂರ್ತಿದಾಯಕ ಪ್ರಯಾಣ ಮಾದರಿಯಾಗಿದೆ. ಇವರೇ ಲಿಜ್ಜತ್ ಪಾಪಡ್ ಖ್ಯಾತಿ ಹಿಂದಿರುವ ಸಾಧಕರು. ಭಾರತದಲ್ಲಿ ರುಚಿಕರವಾದ ಲಿಜ್ಜತ್ ಪಾಪಡ್ ಎಂದ್ರೆ ಫೇಮಸ್. ಎಲ್ಲರ ಅಚ್ಚುಮೆಚ್ಚಿನ ಹಪ್ಪಳವಾಗಿರುವ ಲಿಜ್ಜತ್ ತಯಾರಿಕೆ ಹಿಂದಿರುವ ಮಹಿಳೆಯರ ಕಥೆ ನಿಜಕ್ಕೂ ಸ್ಫೂರ್ತಿಯಾಗಿದೆ. ಜಸ್ವಂತಿ ಬೆನ್ ಜಮ್ನಾದಾಸ್ ಪೋಪಟ್, ಪಾರ್ವತಿ ಬೆನ್ ರಾಮದಾಸ್ ಥೋಡಾನಿ, ಉಜಂ ಬೆನ್ ನಾರಂದಾಸ್ ಕುಂಡಾಲಿಯಾ, ಭಾನುಬೆನ್ ಎನ್ ತನ್ನಾ, ಲಘುಬೆನ್ ಅಮೃತ್ಲಾಲ್ ಗೋಕಾನಿ, ಜಯಬೆನ್ ವಿ ವಿಠಲನಿ, ದಿವಾಲಿ ಬೆನ್ ಲುಕ್ಕ ಎಂಬ ಏಳು ಮಹಿಳೆಯರು ಈ ಲಿಜ್ಜತ್ ಪಾಪಡ್ ಖ್ಯಾತಿ ಹಿಂದಿರುವ ಸಾಧಕರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಭಾರತವು ಸವಾಲುಗಳ ಸರಮಾಲೆಯನ್ನ ಎದುರಿಸುತ್ತಿರುವ ಸಮಯದಲ್ಲಿ ಮಹಿಳೆಯರ ಅನಕ್ಷರತೆ, ಆರ್ಥಿಕ ಕೊರತೆ ಎದ್ದು ಕಾಣ್ತಿತ್ತು. ಇದೇ ಸಂದರ್ಭದಲ್ಲಿ ಮುಂಬೈನ ಏಳು ಮಹಿಳೆಯರು ಛಲದಿಂದ ಸಂಕಲ್ಪ ತೊಟ್ಟು ಕ್ರಾಂತಿಕಾರಿ ಕಲ್ಪನೆಯೊಂದಿಗೆ ತಮ್ಮ ಜೀವನವನ್ನ ಬದಲಿಸಿಕೊಳ್ಳುವ ಮೂಲಕ ಹೆಜ್ಜೆ ಇಟ್ಟರು. ಎಂಬತ್ತು ರೂಪಾಯಿಯಲ್ಲಿ ಏಳು ಮಹಿಳೆಯರು ತಮ್ಮ ಹಪ್ಪಳ ವ್ಯಾಪಾರವನ್ನ ಆರಂಭಿಸಿದ್ರು. ಹೊಸ ಜೀವನವನ್ನ ಛಲದಿಂದ ಶುರು ಮಾಡಿದ ಇವರ ಯೋಚನೆಗಳು, ಬುದ್ಧಿವಂತಿಕೆ ವ್ಯಾಪಾರದಲ್ಲಿ ಲಾಭ ಸಿಗುವಂತೆ ಮಾಡ್ತು. ಕನಿಷ್ಠ ಹೂಡಿಕೆ ಮಾಡಿ ಮನೆಯಲ್ಲಿರುವ ಪದಾರ್ಥಗಳ ಬಳಕೆಯಿಂದ ತಯಾರಿಸಲಾಗುವ ಉತ್ಪನ್ನಗಳ ಬಗ್ಗೆ ಯೋಚಿಸಿದಾಗ ಲಿಜ್ಜತ್ ಪಾಪಡ್ ಹುಟ್ಟಿಕೊಂಡಿತು. ಸವಾಲುಗಳನ್ನ ಎದುರಿಸಿದ ಮಹಿಳೆಯರು. ವ್ಯಾಪಾರದ ಆರಂಭದಲ್ಲಿ ಮಹಿಳೆಯರು ಹಲವು ಸವಾಲುಗಳನ್ನ ಎದುರಿಸಿದ್ರು. ವ್ಯಾಪಾರ ಶುರು ಮಾಡಿದ ಮೊದಲ ವರ್ಷದಲ್ಲಿ ಕಠಿಣ ಪರಿಶ್ರಮದಿಂದ ಆರು ಸಾವಿರ ರೂಪಾಯಿಯನ್ನ ಸಂಪಾದಿಸಿದ್ರು. ಅಚಲವಾದ ನಿರ್ಣಯ ಮತ್ತು ಅವಿರತ ಪ್ರಯತ್ನದಿಂದ ತಮ್ಮ ಪರಿಶ್ರಮ ಮುಂದುವರಿಸಿದ್ರು.
ಲಿಜ್ಜತ್ ಪಾಪಡ್ ಯಶಸ್ಸಿನ ಹಾದಿ ಹೀಗಿದೆ. ಸಾವಿರದ ಒಂಬೈನೂರ ಅರವತ್ತೆರಡರ ಹೊತ್ತಿಗೆ ವ್ಯಾಪಾರವು ಮತ್ತಷ್ಟು ಕೈ ಹಿಡಿದಿದ್ರಿಂದ ಲಿಜ್ಜತ್ ಎಂಬ ಹೆಸರಿನ ಮೂಲಕ ಮಾರುಕಟ್ಟೆಯಲ್ಲಿ ದೊಡ್ಡ ಮಟ್ಟದ ಪ್ರಸಿದ್ಧಿ ಪಡೆಯಿತು. ಹಪ್ಪಳ ಮಾರಾಟ ಸುಮಾರು ಎರಡು ಲಕ್ಷದವರೆಗೂ ಏರಿಕೆಯಾಯಿತು. ಈ ಬಿಸ್ನೆಸ್ನಿಂದ ಲಿಜ್ಜತ್ ಪಾಪಡ್ನಿಂದ ಮಹಿಳೆಯರ ಕಾರ್ಮಿಕರಿಗೆ ಸಹಕಾರಿಯಾಗಿದೆ. ಇದರಿಂದ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು, ಆರ್ಥಿಕವಾಗಿಯೂ ದೃಢವಾಗಲು ಎಲ್ಲ ಮಹಿಳೆಯರಿಗೂ ಸಹಾಯವಾಯಿತು. ಲಿಜ್ಜತ್ ಪಾಪಡ್ ರುಚಿ ಮೂಲಕ ಫೇಮಸ್ ಆಯಿತು. ಸಣ್ಣ ಗುಂಪಿನಿಂದ ಶುರುವಾದ ಲಿಜ್ಜತ್ ಪಾಪಡ್ ಈಗ ನಲವತ್ತೈದು ಸಾವಿರ ಮಹಿಳೆಯರನ್ನ ಒಳಗೊಂಡಿದೆ. ಲಿಜ್ಜತ್ ಪಾಪಡ್ ಭಾರತದಾದ್ಯಂತ ಎಂಬತ್ತೆರಡು ಶಾಖೆಗಳನ್ನ ಹೊಂದಿದೆ. ಯುಎಸ್, ಸಿಂಗಾಪುರದಂತಹ ದೇಶಗಳಿಗೆ ರಫ್ತು ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲೂ ತೊಡಗಿಸಿಕೊಂಡಿದೆ. Bureau report, Zee Kannada News.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.